ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಬೇಲ್ ಮೇಲಿರೋ ದರ್ಶನ್ಗೆ ಟೆನ್ಷನ್ ಮೇಲೆ ಟೆನ್ಷನ್ ಹೆಚ್ಚಾಗ್ತಾ ಇದೆ. ನಟ ದರ್ಶನ್ ಚಿತ್ರ ಚಿತ್ತ ಈಗ ಸುಪ್ರೀಂ ಕೋರ್ಟ್ನತ್ತ ನೆಟ್ಟಿದೆ. ಡೆವಿಲ್ ಸಿನಿಮಾ ರಿಲೀಸ್ ಟೈಮಲ್ಲೇ ದರ್ಶನ್ಗೆ ಟೆನ್ಷನ್ ಮೇಲೆ ಟೆನ್ಷನ್ ಹೆಚ್ಚಾಗ್ತಾ ಇದೆ. ಇನ್ನೆರಡು ದಿನದಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಆದೇಶ ಬರುವ ಸಾಧ್ಯತೆಗಳು ಕೂಡ ಇದೆ. darshan ಜಾಮೀನು ರದ್ದು ಕೋರಿ ಸಲ್ಲಿಸಿರುವಂತಹ ಅರ್ಜಿಯ ತೀರ್ಪು, ವಾದ ಪ್ರತಿವಾದವನ್ನ ಆಲಿಸಿ ತೀರ್ಪನ್ನ ಕಾಯ್ದಿರಿಸಿರುವಂತಹ ಸುಪ್ರೀಂ darshan ಬೇಲ್ ರದ್ದು ಮಾಡುವಂತೆ ಪೊಲೀಸ್ ಪರ ವಕೀಲರು ವಾದವನ್ನ ಮಾಡಿದ್ರು. ಇನ್ನೆರಡು ದಿನದಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ಲಿಸ್ಟ್ ಆಗೋ ಸಾಧ್ಯತೆಗಳು ಕೂಡ ಇದೆ. ಒಂದು ವೇಳೆ ಜಾಮೀನು ರದ್ದಾದ್ರೆ ದರ್ಶನ್ಗೆ ಸಂಕಷ್ಟ ಎದುರಾಗೋದು ಫಿಕ್ಸ್. ಭಾರಿ ನಿರೀಕ್ಷೆಯನ್ನ ಹೊಂದಿರುವಂತಹ darshan ಅಭಿನಯ ಅಭಿನಯದ ಡೆವಿಲ್ ಸಿನಿಮಾ ಅಕ್ಟೋಬರ್ನಲ್ಲಿ ಸಿನಿಮಾ ರಿಲೀಸ್ಗೆ ಸಿನಿಮಾ ಟೀಮ್ ರೆಡಿಯಾಗಿದೆ. ಎಲ್ಲಾ ಕೆಲಸವನ್ನು ಕೂಡ ತ್ವರಿತಗತಿಯಲ್ಲಿ ಮಾಡ್ಲಾಗ್ತಾ ಇದೆ. ಏನಾಗತ್ತೆ, ಏನ್ ನಿರೀಕ್ಷೆಯನ್ನ ಇಟ್ಕೊಳ್ಳಬಹುದು ಅಂತ ಹೇಳಿ darshan ಟೆನ್ಷನ್ ನಲ್ಲಿ ಇಟ್ಕೊಂಡು ಟೆನ್ಷನ್ ನಲ್ಲಿ ಇದ್ದಾರೆ. ಬೇಲ್ ಆಗುತ್ತಾ, ಬೇಲ್ ಕ್ಯಾನ್ಸಲ್ ಆಗುತ್ತಾ, ಬೇಲ್ ಮುಂದುವರಿಯುತ್ತಾ, ಹೀಗೆ ಸಾಕಷ್ಟು ಟೆನ್ಷನ್ಗಳು ಕೂಡ ಇದೆ. ಆ ಟೆನ್ಷನ್ ನ ಮಧ್ಯೆ ದಿನ ದೂಡ್ತಾ ಇದ್ದಾರೆ darshan. ಎಸ್, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ಪ್ರಿನ್ಸಿಪಲ್ ಎಡಿಟರ್ ರವಿನಾರಾಯಣ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರವಿನಾರಾಯಣ್, ಯಾವಾಗ ಸುಪ್ರೀಂ ಕೋರ್ಟ್ ತೀರ್ಪನ್ನ ಪ್ರಕಟ ಮಾಡುತ್ತೋ ಅನ್ನೋದು ನಿರೀಕ್ಷೆಗಳು ಕೂಡ ಇಟ್ಕೊಳ್ಳಾಗಿತ್ತು. ಒಂದ್ ಕಡೆ ದರ್ಶನ್ಗೆ ಟೆನ್ಷನ್ ಸಹಜವಾಗಿ ಅವರ ಅಭಿಮಾನಿಗಳಿಗೂ ಕೂಡ ಇದೆ, ಏನಾಗುತ್ತೆ ಏನು ಅಂತ ಹೇಳಿ, ಯಾವತ್ತು ತೀರ್ಪು ಪ್ರಕಟ ಆಗಬಹುದು ಅಂತ ಹೇಳಿ.
ರಮ್ಯಾ, darshan ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಈಗ ಸುಪ್ರೀಂ ಕೋರ್ಟ್ ವಾದ ಮತ್ತೆ ಪ್ರತಿವಾದ ಆಲಿಸಿ ಈಗ ಆ, ಆದೇಶವನ್ನ ತೀರ್ಪನ್ನ ಕಾಯ್ದಿರಿಸಿತ್ತು. ಇವತ್ತು ಅಥವಾ ನಾಳೆ ಅಂದ್ರೆ ಇನ್ನೆರಡು ದಿನಗಳಲ್ಲಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ತೀರ್ಪು ಪ್ರಕಟ ಆಗೋ ಸಾಧ್ಯತೆ ಇದೆ. ಯಾಕೆಂದ್ರೆ ಈಗಾಗಲೇ ಒಂದು ಪ್ರಕರಣಕ್ಕೆ ಲಿಸ್ಟ್ ಮಾಡೋದಕ್ಕೂ ಕೂಡ ಸುಪ್ರೀಂ ಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. ಹಾಗಾಗಿ ಬುಧವಾರ, ಮಂಗಳವಾರ ಅಥವಾ ಬುಧವಾರ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಒಂದು ಮಹತ್ವದ ಆದೇಶವನ್ನ ಸುಪ್ರೀಂ ಕೋರ್ಟ್ ಕೊಡೋ ಒಂದು ನಿರೀಕ್ಷೆ ಕೂಡ ಇದೆ. ಈಗಾಗಲೇ ಡೆವಿಲ್ ಸಿನಿಮಾ ಚಿತ್ರೀಕರಣ ಮುಗಿಸಿ ಬಂದಿರುವಂತಹ darshan ಈಗಾಗಲೇ ಚಿತ್ರದ ಬಿಡುಗಡೆ ಮಾಡೋದಕ್ಕೂ ಕೂಡ ಚಿತ್ರತಂಡ ತಯಾರಿನ ನಡೆಸ್ತಾ ಇದೆ. ಈಗಾಗಲೇ ಅದಕ್ಕೆ ಡಬ್ಬಿಂಗ್ ಪ್ರತಿಯೊಂದು ಕೂಡ ಕೆಲಸಗಳನ್ನ ಈಗ ಆತರ ಆತರವಾಗಿ ಒಂದು ಡೆವಿಲ್ ಸಿನಿಮಾ ಚಿತ್ರತಂಡ ಮಾಡ್ತಾ ಇದೆ. ಹಾಗಾಗಿ ಇನ್ನೆರಡು ದಿನಗಳಲ್ಲಿ ಸುಪ್ರೀಂ ಕೋರ್ಟ್ ನಲ್ಲಿ darshan ಜಾಮೀನು ಭವಿಷ್ಯ ನಿರ್ಧಾರ ಆಗತ್ತೆ ರಮ್ಯಾ.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ.